ಹಾರ್ಮೋನುಗಳನ್ನ ಸಮತೋಲನದಲ್ಲಿ ಇರಿಸೋದು ದೇಹ ಸ್ವಾಸ್ಥ್ಯಕ್ಕೆ ಅಗತ್ಯವಾದದ್ದು. ಫಲವಂತಿಕೆ, ಮೆದುಳಿನ ಕ್ಷಮತೆ, ಚಯಾಪಚಯ ಸೇರಿದಂತೆ ದೇಹದ ಬಹಳಷ್ಟು ಕೆಲಸಗಳ ಮೇಲೆ hormones ಪರಿಣಾಮ ಬೀರ್ತವೆ. ಹೀಗಾಗಿ ಹಾರ್ಮೋನುಗಳನ್ನ ಸಮತೋಲನದಲ್ಲಿ ಇರಿಸಿಕೊಳ್ಳುವುದಕ್ಕೆ ಕೆಲವು ನೈಸರ್ಗಿಕ ಕ್ರಮಗಳು ನೆರವು ನೀಡ್ತವೆ. ಆ ಕುರಿತ ವಿವರ ಇಲ್ಲಿದೆ. ದೇಹ ಸ್ವಾಸ್ಥ್ಯದ ಮೂಲವೇ ಹಾರ್ಮೋನ್ ಸಮತೋಲನ. ನೈಸರ್ಗಿಕವಾಗಿಯೇ ಹಾರ್ಮೋನ್ ಬ್ಯಾಲೆನ್ಸ್ ಮಾಡೋದು ಹೇಗೆ? ಹಾರ್ಮೋನುಗಳನ್ನ ಸಮತೋಲನದಲ್ಲಿ ಇರಿಸೋದು ದೇಹ ಸ್ವಾಸ್ಥ್ಯಕ್ಕೆ ಅಗತ್ಯವಾದದ್ದು. ಫಲವಂತಿಕೆ, ಮೆದುಳಿನ ಕ್ಷಮತೆ, ಚಯಾಪಚಯ ಸೇರಿದಂತೆ ದೇಹದ ಬಹಳಷ್ಟು ಕೆಲಸಗಳ ಮೇಲೆ ಚೋದಕಗಳು ಅಂದ್ರೆ hormones ಪರಿಣಾಮ ಬೀರ್ತವೆ. ಹಾರ್ಮೋನುಗಳ ಸಮತೋಲನದಲ್ಲಿ ವ್ಯತ್ಯಾಸವಾದ್ರೆ ಸರಿಪಡಿಸೋದು ಹೇಗೆ? ನಮ್ಮ ನಿಯಂತ್ರಣದಲ್ಲಿ ಇಲ್ಲದಿರೋ ವಿಷಯಗಳನ್ನ ಸರಿಪಡಿಸಿಕೊಳ್ಳೋದಾದ್ರೂ ಯಾವ ರೀತಿಯಲ್ಲಿ? ಯಾವುದೇ ಔಷಧಿಗಳನ್ನ ತೆಗೆದುಕೊಳ್ಬೇಕಾದ್ರೆ ವೈದ್ಯರ ಸಲಹೆ ಬೇಕೇ ಬೇಕು. ಆದ್ರೆ ಔಷಧಿಯ ಹೊರತಾಗಿ ಕೆಲವು ನೈಸರ್ಗಿಕ ಉಪಕ್ರಮಗಳ ವಿಧಾನಗಳ ಮೂಲಕ ಹಾರ್ಮೋನುಗಳ ಸಮತೋಲನಕ್ಕೆ ಪ್ರಯತ್ನಿಸಬಹುದೇ? ಖಂಡಿತ ಹೌದು. ಅದರಲ್ಲಿ ಮೊದಲನೆಯದು ಎಳೆ ಬಿಸಿಲು. ಬೆಳಗಿನ ಹೊತ್ತಿನಲ್ಲಿ ಆಗಷ್ಟೇ ಮೂಡಿರುವ ಸೂರ್ಯನ ಬಿಸಿಲಿನಲ್ಲಿ ಇಪ್ಪತ್ತು ನಿಮಿಷ ನಿಲ್ಲೋದು ಬಹಳಷ್ಟು ಸಮಸ್ಯೆಗಳಿಗೆ ಸಮಾಧಾನ ತರಬಲ್ಲದು, ಅಂದ್ರೆ ಪರಿಹಾರವನ್ನು ನೀಡಬಲ್ಲದು. ದೇಹದ ಆಂತರಿಕ ಗಡಿಯಾರ ಅಥವಾ ಸರ್ಕ್ಯಾಡಿಯನ್ ರಿದಮ್ ಅನ್ನ ಸರಿಪಡಿಸುವಲ್ಲಿ ಎಳೆ ಬಿಸಿಲು ಮಹತ್ವದ ಪರಿಣಾಮ ಬೀರುತ್ತೆ. ದೇಹಕ್ಕೆ ಬೇಕಾದಷ್ಟು ಸೆರೋಟೋನಿನ್ ಉತ್ಪಾದನೆಗೂ ಕೂಡ ಎಳೆ ಬಿಸಿಲು ಸಹಾಯ ಮಾಡುತ್ತೆ. ಇನ್ನು ಪ್ರೋಟೀನ್ ಭರಿತ ಆಹಾರ. ದೇಹದಲ್ಲಿ ಆಗಿರುವ ಹಾನಿಯನ್ನೆಲ್ಲ ಸರಿಪಡಿಸಲು ಅಗತ್ಯವಾಗಿದ್ದು ಪ್ರೋಟೀನ್. ಅದರಲ್ಲೂ ಬೆಳಗ್ಗಿನ ಉಪಹಾರಕ್ಕೆ ಹೆಚ್ಚಿನ ಪ್ರೋಟೀನ್ ಸೇವಿಸೋದು ಮುಖ್ಯ ಅಂತಾರೆ ಪೋಷಕಾಂಶ ತಜ್ಞರು. ಅನಗತ್ಯ ಹಸಿವೆಯನ್ನ ನಿಯಂತ್ರಿಸಲು, ಇನ್ಸುಲಿನ್ ಪ್ರತಿರೋಧಕತೆಯನ್ನ ಕಡಿಮೆ ಮಾಡಲು ಪ್ರೋಟೀನ್ ಭರಿತ ಆಹಾರ ಬೇಕಾಗತ್ತೆ. ಇನ್ನು ಕೆಫಿನ್ ಬೇಡ. ಬೆಳಗ್ಗಿನ ಖಾಲಿ ಹೊಟ್ಟೆಗೆ ಕೆಫಿನ್ ಬೇಡ. ಹೇಳ್ತಿದ್ದಂತೆ ಕಾಫಿ, ಚಹಾ ಸುರಿದುಕೊಳ್ಳೋ ಅಭ್ಯಾಸ ಇದ್ರೆ ಅದನ್ನ ನಿಲ್ಲಿಸಿ. ಹಾಗೊಮ್ಮೆ ಹೀಗೊಮ್ಮೆ ಚಹಾ ಕಾಫಿ ಬೇಕಾದ್ರೆ ಅದನ್ನ ತಿಂಡಿಯ ನಂತರ ಸೇವಿಸಬಹುದೇ ಹೊರತು ಖಾಲಿ ಹೊಟ್ಟೆಗೆ ಇವೆಲ್ಲ ಬೇಡ. ಅದಕ್ಕೂ ಮಿತಿ ಇರ್ಲಿ. ಅದನ್ನ ಹೆಚ್ಚು ಸೇವಿಸ್ತಿದ್ದಂತೆ ಸಮಸ್ಯೆಗಳು ಕೂಡ ಹೆಚ್ಚು ಮುತ್ತಿಕೊಳ್ತವೆ. ಇನ್ನು ಖನಿಜಯುಕ್ತ ನೀರು ಅಂದ್ರೆ ಮಿನರಲ್ ವಾಟರ್. ದೇಹದಲ್ಲಿ ಅಗತ್ಯ ಖನಿಜಗಳ ಕೊರತೆಯಾದ್ರೆ ಹಾರ್ಮೋನುಗಳ ಏರುಪೇರು ನಿಶ್ಚಿತ. ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಪೊಟ್ಯಾಷಿಯಂ ಮುಂತಾದ ಲವಣಗಳನ್ನ ಹೊಂದಿರುವ ನೀರು ಇದನ್ನ ಕುಡಿಯೋದ್ರಿಂದ ಸೂಕ್ತ ಉಪಾಯ ಸಿಕ್ಕಂತಾಗತ್ತೆ. ಇಂಥ ಸರಳ ಪರಿಹಾರಗಳನ್ನ ಪ್ರಯತ್ನಿಸಿ ನೈಸರ್ಗಿಕವಾಗಿಯೇ ಹಾರ್ಮೋನುಗಳನ್ನ ಸಮತೋಲನದಲ್ಲಿ ಇರಿಸಲು ಪ್ರಯತ್ನಿಸಬಹುದು. ಇನ್ನು ವ್ಯಾಯಾಮ. ಕೆಲವು ಹಾರ್ಮೋನುಗಳು ವ್ಯಾಯಾಮದಿಂದ ವೃದ್ಧಿಸ್ತವೆ. ಉದಾಹರಣೆಗೆ ಟೆಸ್ಟೋಸ್ಟಿರಾನ್, ಡಿಎಚ್ಎಇಇ ಬೆಳವಣಿಗೆ ಚೋದಕಗಳು ಅಂದ್ರೆ ಹಾರ್ಮೋನುಗಳಿಗೆಲ್ಲ ವ್ಯಾಯಾಮ ಅಂದ್ರೆ ಪ್ರೀತಿ. ಹಾಗಾಗಿ ದಿನವೂ ಮೂವತ್ತು ನಿಮಿಷಗಳ ಕಾಲ ದೈಹಿಕ ಚಟುವಟಿಕೆಗೆ ಮೀಸಲಿಡಿ. ನಿಮಗಾಗುವಂಥ ಯಾವ ವ್ಯಾಯಾಮ ಆದ್ರೂ ಸರಿ, ಇಂಥದೇ ಬೇಕು ಅಂತೇನೂ ಇಲ್ಲ, ಆದ್ರೆ ವ್ಯಾಯಾಮ ಮಾಡಿ. ವಾರದಲ್ಲಿ ಐದು ದಿನಗಳಾದ್ರೂ ದೈಹಿಕ ಸಕ್ರಿಯತೆ ಅಗತ್ಯ. ಇನ್ನು ಹುದುಗು ಬಂದ ಆಹಾರ.
ನಮ್ಮ ಜೀರ್ಣಾಂಗಗಳಲ್ಲಿರುವ ಬ್ಯಾಕ್ಟೀರಿಯಾಗಳ ಸಮತೋಲನಕ್ಕೂ ಕೂಡ ಹಾರ್ಮೋನುಗಳ ಸಮತೋಲನಕ್ಕೂ ನೇರ ನಂಟಿದೆ. ಎಲ್ಲಿಯವರೆಗೆ ಪಚನಾಂಗಗಳ ಆರೋಗ್ಯ ಚೆನ್ನಾಗಿರುತ್ತೋ ಅಲ್ಲಿಯವರೆಗೂ ಹಾರ್ಮೋನುಗಳ ಮಟ್ಟವೂ ಕೂಡ ಆರೋಗ್ಯಕರವಾಗಿಯೇ ಇರುವ ಸಂಭವ ಹೆಚ್ಚು. ಮೊಸರು, ಮಜ್ಜಿಗೆ, ಆಲಿವ್ ಈ ರೀತಿಯವುಗಳು ಕೂಡ ಇಂಥ ಸಂದರ್ಭದಲ್ಲಿ ನೆರವಾಗ್ತವೆ. ಇನ್ನು ಬಹುಮುಖ್ಯವಾಗಿ ಸ್ಕ್ರೀನ್ ಟೈಮ್. ಇದನ್ನೀಗ ಕಡಿಮೆ ಮಾಡಬೇಕು ಅಥವಾ ಬಿಟ್ಟರೂ ಕೂಡ ಸುಖವೇ. ಅದರಲ್ಲೂ ಮಲಗೋದಕ್ಕಿಂತ ಒಂದು ತಾಸು ಮೊದಲು ಪರದೆಗಳನ್ನ, ಅಂದ್ರೆ ಮೊಬೈಲ್ ಇರಬಹುದು ಅಥವಾ ಗೆಜೆಟ್ ಸ್ಕ್ರೀನ್ಗಳನ್ನ ನೋಡೋದ್ರಿಂದ ನಿದ್ದೆಯಲ್ಲಿ ಏರುಪೇರಾಗತ್ತೆ ಅಂತವೆ ಅದೆಷ್ಟೋ ಅಧ್ಯಯನಗಳು. ನಿದ್ದೆ ಹಾಳಾದ್ರೆ ಮತ್ತುಳಿದಿದ್ದೆಲ್ಲ ಹಾಳಾಗಲು ಹೆಚ್ಚು ಸಮಯ ಏನು ಬೇಕಾಗಿಲ್ಲ. ಬದಲಿಗೆ ನಿದ್ದೆ ಬರಿಸಿಕೊಳ್ಳೋದಕ್ಕೆ ಈ ಮೊಬೈಲ್ನೆಲ್ಲ ಬಿಟ್ಟು ಪುಸ್ತಕ ಓದೋದು, ಸಂಗೀತ ಕೇಳೋದನ್ನ ನೆರವಾಗಿ ಮಾಡ್ಕೊಳ್ಬಹುದು. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.